ಉದ್ಯೋಗಿ ಬೇಕೆಂದು ಉದ್ಯಾನವನಕ್ಕೆ ಆಗಮಿಸಿದ್ದೀನಿ ಸೋಂದ್ಯ ನಗರದ ಯುವರಾಜ ಈ ಅಭಿವಂದ್ಯ ಪ್ರಕೃತಿಯ ಸೌಂದರ್ಯವನ್ನು ಕಂಡು ನಿಜವೂ ನಾವು ಧನ್ಯವಾದೆ ಒಂದು ಕಡೆ ರಮಣೀಯವಾದ ಕೂಡ ಅಲ್ಲಿ ಜಲಹಂಸ ರಾಜಹಂಸ ಚಕ್ರವಾಕಗಳು ಸ್ವಚ್ಛಂದವಾಗಿ ವಿಹರಿಸುತ್ತಿವೆ ಇನ್ನೊಂದು ಕಡೆ ಹೂಗಳು ನಾಚುವಂತೆ ಅಲ್ಲಲ್ಲಿ ಪ್ರಾಣಿ ಪಕ್ಷಿಗಳು ಸರಸದಲ್ಲಿ ತೊಡಗಿವೆ ನಿಜಕ್ಕೂ ಪ್ರಕೃತಿಯ ಸಂಪ್ರೀತನಾದ ಕಂಡು ನಿಜಕ್ಕೂ ನಾ ಸಂಪ್ರೀತನಾದ ನನ್ನ ಗುರು ಸ್ವರ್ಣ ಸಕಲ ವಿದ್ಯಾಭ್ಯಾಸವನ್ನು ಪಡೆದುಕೊಂಡ ನಾನು ಸರ್ವ ಸಂಪನ್ನ ಶಸ್ತ್ರ ನಿಪುಣ ಕುರುಕ್ಷೇತ್ರ ಯುದ್ಧದಲ್ಲಿ ವೀರ ಅಭಿಮನ್ಯು ವೀರಿದ ಹೋರಾಡಿ ಚಕ್ರವೀಹವನ್ನು ಭೇದಿಸಿದ ಹಾಗೆ ಈ ಸುವಂಧ ನಗರದ ಯುವರಾಜ ವೀರ ಅಭಿವಂದ್ಯನಿಗೆ ಯಾವುದೇ ಯುದ್ಧ ತಂತ್ರವಿರಲಿ ರಾಜಕೀಯ ಕುತಂತ್ರವಿರಲಿ ಅಶ್ವದಳ ಧ್ವಜದ ನನ್ನ ಆದ್ಯ ಕರ್ತವ್ಯ ಹಾ ನನ್ನ ಆದ್ಯ ನೋಡುತ್ತಿರುವ ಕಾಲುಚಿಪುರಕ್ಕೆ ಅನುಗುಣವಾಗಿ ಗೃಹಸ್ಥಾಶ್ರಮಕ್ಕೆ ಹೆಜ್ಜೆ ಇಡಬೇಕು ಎಂಬ ಉದ್ದೇಶ ನನ್ನದು ಹೀಗಿದ್ದಾಗ ವಾಂಚಿತಪುರದ ಮಹಾರಾಜ ಪರಮಧರ್ಮಿಷ್ಠ ಹಂಸಾನಂದ ಹಂಸಾನಂದನ ಸುಪುತ್ರಿ ವರುಣಿಕಾ ವರುಣಿಕಾ ವರುಣಿಕ ವರುಣಿಕ ಸೌಂದರ್ಯ ಆ ಸೌಂದರ್ಯ ದೇವತೆ ಈ ರಾಜಕುಮಾರನ ನೇತ್ರದೊಳಗೆ ಸೆರೆಯಾಗಿದ್ದಾಳೆ ಹಂಸಾನಂದ ಮಹಾರಾಜ ಯಾವುದೇ ಸ್ವಯಂ ಏರ್ಪಡಿಸಿದರೂ ಜಯಶಾಲಿಯಾಗಿ ಆ ವರವನ್ನ ಹೊರವಳಿಕಾಳನ್ನು ಓಡಿಸುವ ವರ ಹಾಗೆ ಆಗ್ತೀನಿ ನಾನು ಹಾಗೆ ಆಗ್ತೀನಿ ಮರಣಾಂತಂಶ ಜೀವಿತಂ ಅಂದರೆ ಈ ಜೀವಿತವು ಮರಣದಲ್ಲಿ ಕೊನೆ ಸುವನ್ಯ ನಗರದ ಪಟ್ಟದರಸಿ ಈ ರಾಜಕುಮಾರ ಅಭಿವಂದ್ಯನ ಶೃಂಗಾರತ್ಯದ ಪ್ರೇಮ ದರಸಿ ನನ್ನ ಪ್ರೇಮ ದರಸಿ